ಓ ಅಣ್ಣ ಅಣ್ಣ ಅಣ್ಣ, ಏನಿದು ನೋಡು.
ಅಯ್ಯಯ್ಯೋ, ಹೊಡಿರಿ.
ಯಾವ ಕೋಳಿ ಮಚ್ಚ ಇದು?
ಚೆನ್ನಾಗಿ ಬೇಯುತ್ತೆ.
ಇದು ಅದೇನೋ ಅಂತಾರ ಕಲ, ಇದಕ್ಕೆ ಹೆಸರು ಬೇರೆ ಮರ್ತೋಯ್ತು.
ಮೂಳೆ ಕೋಳಿ.
ಬಂದು 2:30 ಆಗಿದೆ. ಸೊ ನೈಟ್ ಕ್ಯಾಂಪಿಂಗ್ ಮಾಡೋ ಜಾಗ ಇಲ್ಲಿ ಮಾಡೋಣ ಅಂತ. ಈ ಪ್ಲೇಸಲ್ಲಿ ನೇಚರ್ ಚೆನ್ನಾಗಿದೆ. ಅಲ್ಲಿ ಬಂದು ತೊರೆ ಇದೆ, ನೀರೆಲ್ಲ ಖಾಲಿ ಆಗೋಗೈತೆ. ಇನ್ನು ನೈಟು ಸೌದೆ ಗೀದೆ ಬೇಕು ಅಂತ ಅಂದರೆ ಬೇಜಾನಿದೆ, ಎಲ್ಲೂ ಹೋಗಂಗಿಲ್ಲ. ಇದೆಲ್ಲ ಸುತ್ತ ಬಂದು ಬೆಟ್ಟ. ಈ ಪ್ಲೇಸು ಏನು ಅಂತ ಅಂದರೆ ಸ್ವಲ್ಪ ಡೇಂಜರ್ ಅಂತ ಹೇಳ್ತಾರೆ. ಅದಕ್ಕೇ ಈ ಜಾಗ ಚಾಯ್ಸ್ ಮಾಡಿದ್ದೀವಿ ಇವತ್ತು ನೈಟು. ನೋಡೋಣ ಹೆಂಗಿರುತ್ತೆ ಏನಿರುತ್ತೆ ಅಂತ, ಎಲ್ಲ ಎಕ್ಸ್ಪೀರಿಯನ್ಸ್ ಆಗಬೇಕಲ್ಲ. ನತ್ತಿಗೆ ಹೊಡಿತೈತೆ ಸೂರ್ಯಣ್ಣ. ಅಲ್ಲಿ ತೊರೆದು ನೀರು ಖಾಲಿ ಹೋಗೈತೆ. ಅಲ್ಲಿ ನಾವು ಯಾವಾಗಲೂ ಬಂದು ಮೀನು ಹಿಡಿತಿದ್ದು, ಇವಾಗಲೂ ಇದೆಯೇನೋ ಗೊತ್ತಿಲ್ಲ. ಇಲ್ಲಿ ನೀರಿಗೇನು ಇಲ್ಲಿ ಪ್ರಾಬ್ಲಮ್ ಇಲ್ಲ. ಹಿಂಗೆ ಸ್ಟ್ರೈಟ್ ಇಲ್ಲಿ ನಡ್ಕೊಂಡು ಹೋದರೆ ಇದ್ರ ಮೇಲ್ಗಡೆ ಒಂದು 500 ಮೀಟ್ರ್ ಹೋದರೆ ಅಲ್ಲಿ ದೇವಸ್ಥಾನ ಇದೆ. ದೇವಸ್ಥಾನ ಹತ್ರ ಒಂದು ಏನೋ ಬೋರ್ವೆಲ್ ಇದೆ, ಪಂಪ್ ಬೋರ್ವೆಲ್ಲು. ಅಲ್ಲಿಂದ ತಗೊಬರ್ಬೋದು. ಇದು ಬೆಳಗ್ಗೆ ತೋರಿಸ್ಬೇಕು ನೇಚರ್ನ, ಸಖತ್ತಾಗಿರುತ್ತೆ. ನೋಡೋಣ, ಬೆಳಿಗ್ಗೆ ಕ್ಯಾಪ್ಚರ್ ಮಾಡೋಣ ಹೇಗಿರುತ್ತೆ ಅಂತ. ಹೇಳಿದ್ನಲ್ಲ ಫ್ರೆಂಡ್ಸ್, ಮೀನು ಹಿಡಿತಾರೆ ಅಂತ. ಅಲ್ಲಿ ನೋಡಿ ಹಿಡಿತಾ ಇದ್ದಾರೆ. ಝೂಮ್ ಹಾಕ್ತೀನಿ, ಕಾಣಿಸ್ತಾ ಇದೆಯಾ? ಮೀನು ಹಿಡಿತಾ ಇದ್ದಾರೆ.
ಇಲ್ಲಿಂದ ಶುರು ಆಗ್ತಿದೆ ನೈಟ್ ಕ್ಯಾಂಪಿಂಗು. ಇದೇ ರೋಡ್ ಬೆಳಿಗ್ಗೆ ಮಧ್ಯಾಹ್ನ ತೋರಿಸ್ಬಲ್ಲ, ಇದೇ ರೋಡು. ಬಟ್ ಇವಾಗ ನೋಡಿದ್ರೆ ಒಂಥರ ನಿರ್ಜನವಾಗಿ ಕಾಣಿಸ್ತೈತೆ. ನೋಡೋಣ, ಹೋಯ್ತಾ ಹೋಯ್ತಾ ದಾರಿ ತೋರಿಸಿ ಬಂದ್ರೆ ನೈಟ್ ಹೆಂಗಿದೆ ಅಂತ. ನಿಶಬ್ದ, ಯಾವ ನಾಯಿನೂ ಇಲ್ಲ ರೋಡಲ್ಲಿ. ಕ್ರೇಜಿ. ಹೇಳ, ಗುಮ್ಮ ಬಂದ್ರೆ ಏನ್ ಮಾಡ್ತೀಯಾ?
ಗುಮ್ಮ ಬಂದ್ರೆ ಉಮ್ಮ ಕೊಡೋದು. ಗುಮ್ಮ ಬಂದ್ರೆ ಇನ್ನೇನ್ ಮಾಡಕ್ಕಾಗಲ್ಲ.
ಗುಮ್ಮ ಬೇರೆ ಕೊಡ್ತೀಯ.
ಇಲ್ಲ ಅದು ಉಮ್ಮ ಕೊಡಬೇಕು, ಇಲ್ಲ ನಾವು ಉಮ್ಮ ಕೊಡಬೇಕು ಅಷ್ಟೇ, ಎರಡರಲ್ಲಿ ಒಂದಾಗಿ.
ಬಾ, ಮಿಕ್ಕಿ ನೋಡ್ಕೊಳ್ಳೋಣ ಆಮೇಲೆ.
ನೋಡಿ ಫ್ರೆಂಡ್ಸ್, ಇನ್ನೇನೋ ಕಾಲ್ದಾರಿ ಸ್ಟಾರ್ಟ್ ಆಗುತ್ತೆ. ಅದ್ಭುತವಾದ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದೀವಿ. ನಮಗೂ ಕ್ಯೂರಿಯಾಸಿಟಿ ಇದೆ, ಅನ್ವಾಂಟೆಡ್ ಪ್ಲೇಸಲ್ಲಿ ನಾವು ಕ್ಯಾಂಪಿಂಗ್ ಮಾಡೋದು ಅಂದ್ರೆ ಎಷ್ಟು ಕಷ್ಟ ಇದೆ ಅನ್ನೋದನ್ನ ಇವತ್ತು ಒಂದು ರಾತ್ರಿ ಸರ್ವೆ ಆಗಿ ನಿಮಗೆ ತೋರಿಸ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಇಲ್ಲಿ ನಿಧಾನ ಕೇಳಿಸುತ್ತೆ, ಕೈಲಿ ಹಿಡ್ಕೊತೀನಿ. Oh my God, oh my God, ಇಲ್ಲ.
ಯಪ್ಪ, ಯಪ್ಪ.
ಮೈ ಗಾಡ್,
ಹೆಂಗ್ ಇಳಿಸೋದು ರೋಡಲ್ಲಿ?
ಹೆವಿ ಕ್ರಿಟಿಕಲ್ ಇದು.
ನೋಡಿ ಹೆಂಗೈತೆ ಪ್ಲೇಸ್, ಫುಲ್ಲು ಸೈಲೆಂಟು. ಅಲ್ಲಿ ಕಾಣಿಸ್ತೈತಲ್ಲ ಅದು, ಅದು ಮನೆ ಅದೇನೆ. Pin drop, pin drop silence. ಅಲ್ಲಿ ಯಾರೋ ಇದ್ದಾರೆ, ಲೈಟ್ ಹೊಡಿತಿದಾರೆ ನೋಡ್ರಿ ಯಾರೋ. ಯಾವುದಕ್ಕೂ ಭಯ ಪಡಬಾರ್ದು ಅಂತ ನಮ್ಮ ಸಿದ್ಧಾಂತ. ಎಕ್ಸ್ಪೀರಿಯನ್ಸ್ ಮಾಡಬೇಕು ಗುರು, ಹಂಗೆ ಇದ್ರೆ ಆಗಲ್ಲ.
ಎಲ್ಲನೂ ಎಕ್ಸ್ಪೀರಿಯನ್ಸ್ ಆಗಬೇಕು ಜೀವನದಲ್ಲೇ. ಯಾವುದು ಮಾಡಿಲ್ಲ ಅನ್ಬಾರ್ದು, ಎಲ್ಲ ಮಾಡಿದ್ದೀನಿ. ಹ್ಞೂನಪ್ಪ, ಇನ್ನೇನಿದೆ, ಎಲ್ಲ ಮುಗಿಸ್ಬಿಡ್ಬೇಕು.
ಅಯ್ಯಯ್ಯೋ, ಹೊಡಿರಿ, ಬ್ಲಾಸ್ಟ್ ಹಾಕಿ. ಓಹೋ, ಹ್ಯಾಪಿ ಬರ್ತ್ಡೇ ಮಚ್ಚ. ಓ ಮೈ ಗಾಡ್.
ಹುಡ್ಕ ಹುಡ್ಕ, ಕಲ್ಲು ಹುಡ್ಕ, ಕಲ್ಲು ಹುಡ್ಕ.
ಯೋ ಮೋಟ, ಟೈಮ್ ಎಷ್ಟು ಅನ್ಕೊಂಡಿದ್ದೀರಾ?
ಹಾಂ, 12 ಗಂಟೆ ರಾತ್ರಿ ಆಗಲಿ. ಅಲ್ಲೈತೆ ನೋಡು, ಅಲ್ಲೈತೆ ನೋಡು, ಅಲ್ಲಿ ಅಲ್ಲಿ ಅಲ್ಲಿ.
ಬಾ ತಿಗಾಮತ್ ಮತ್ತೆ ಅಲ್ಲದಲ್ಲ ಅದೇ ಅಂದ್ಬಿಟ್ರೆ.
ಸುದಿ ಹಂಗೆ ಕಲ್ಲು ಇದು ಎತ್ಕೊಂಡ್ಬಿಡು ನೀನು ಸೌದೆನ. ನಾವು ಇದನ್ನ ಎತ್ಕೊಂತೀವಿ. ಉಯ್, what dude, ಏನೋ ಇವೆಲ್ಲ ಗ್ಲಾಸ್ ಎಲ್ಲ ಇಲ್ಲೇ ಐತೆ. ಹಾಂ, ಮುರಿತಾ ಇದೀವಪ್ಪ, ಮುರಿತಾ ಇದೀವಪ್ಪ. ಇನ್ನೊಂದು ಹುಡುಕ್ತಾ ಇರ್ತೀವಿ. ಹಾಂ, ಇಲ್ಲೇ ಐತೆ.
ಹಾಕು. ಹಾಕು.
ಸರಿ, ಕುಯ್ಯೋ ಪೀಸು.
ದಪ್ಪ ದಪ್ಪಕ್ಕಿರ್ಲಿ ಮಚ್ಚ.
ಯೋ, ದಪ್ಪ ದಪ್ಪ ಕುಯ್ಬೇಡ, ಅಷ್ಟಷ್ಟಿರ್ಲಿ ಕಣ, ಸಾಕು.
ಹಾಕು. ಅಷ್ಟೇ ಬರೋಕನ. ಸುಮ್ಮನೆ 12 ಗಂಟೆಲಿ ಚಿಕನ್ ಬೇಯಿಸ್ತಾವಲ್ಲ ನಾವು.
ಏಯ್, ಕುಯ್ರಿ ಕುಯ್ರಿ ಕುಯ್ರಿ. ಹ್ಞೂ, ಅಷ್ಟಷ್ಟಿರ್ಲಿ ಸಾಕು.
ಯಾವ ಕೋಳಿ ಮಚ್ಚ ಇದು?
ಅವಾಗ ಚೆನ್ನಾಗಿ ಬೇಯುತ್ತೆ.
ಇದು ಅದೇನೋ ಅಂತಾರಕ್ಕಲ್ಲ, ಇದಕ್ಕೆ ಹೆಸರು ಬೇರೆ ಮರ್ತೋಯ್ತು.
ಮೂಳೆ ಕೋಳಿ.
ಹಾಂ, ಮೂಳೆ ಕೋಳಿ.
ಮೂಳೆ ಕೋಳಿನ? ನಾಟಿ ಕೋಳಿ ತಗೊಬರೋಣ ಅಂತ ಹೋಗ್ಬಿಟ್ಟು ಮೂಳೆ ಕೋಳಿ ತಗೊ ಬಂದಿದ್ದೀವಲ್ಲ.
ಎಲ್ಲ ನಿನ್ ಸವಾಸ, ನಿಂದೇ ಸವಾಸ ಇದು.
ನಾಟಿ ಕೋಳಿಯ ಮಗ, ನಾವು ಹೋಗಿ ಕೇಳಿದ್ಮು, ಅವ್ರು ಕೊಡಕ್ಕಲ್ಲ ಅಂದರು.
ಹ್ಞೂ ಹ್ಞೂ
ಇಷ್ಟೊತ್ತಿನಲ್ಲಿ ಕೊಡಕ್ಕಲ್ಲ ಕಣಪ್ಪ, ನಮ್ಮ ಊರ್ಲಿ ಬೈತಾರೆ ಇಷ್ಟೊತ್ತಿನಲ್ಲಿ ಕೊಟ್ರ ಅಂತ ಅವ್ರು ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವು ಮೂಳೆ ಕೋಳಿ ತಂದ್ವು. ಹಿಡ್ಕೊಳ, ನಮ್ಮ ತಪ್ಪೆ ಅದು. ಮಡಗ್ಲಾ ಇದು.
ನಿನ್ನ ತಪ್ಪಿಲ್ಲ ಬಿಡಪ್ಪ, ಅವ್ರದ್ದೇ ತಪ್ಪು, ಕೊಟ್ಟಿಲ್ವಲ್ಲ.
ಅವ್ರದ್ದೇ ತಪ್ಪು, ಕೊಟ್ಟಿಲ್ದೇ ಇರೋರು ತಪ್ಪದು. ಪಾಪ ಇವತ್ತು ಮಸಾಲೆ ಆಗಿರೋದು ಅದು ಕೊಟ್ಟಿದ್ರೆ.
ಅದಂತೂ ಪಕ್ಕ.
ಇದ್ರ ಜಾಗದಲ್ಲಿ ಅದು ಇರ್ತಿತ್ತು.
ಇದ್ರ ಜಾಗದಲ್ಲಿ ಪಾಪ ಇದು ಹೆಂಗೋ ಗೂಡು ಗೀಡೊಳಗೆ ಕುತ್ಕೊಳ್ಳೋದು ಬೆಚ್ಚಗೆ, ಅದು ಮಸಾಲೆ ಆಗಿರೋದ.
ನೆನ್ನೆ ಹೋಟೆಲ್ ಎಣ್ಣೆ ಹೊಡ್ಬಿಟ್ಟು ಯಾವನ್ ತಗೊಂಡ್ ಹೋಯ್ತಿದ್ನ ಇದ್ನುವೆ ಅವನ್ ಬೈಕ್ ಹೋಗಿರೋದು.
ಏನು ಗೋಡಲ್
ಇಲ್ಲಿ ಎಣ್ಣೆ ಹೊಡಿತಿರೋ ಬೈಕ್ ಬತ್ತೈತೆ ಅಷ್ಟೇ ಅದು.
ಸಾವಂತೂ ಖಚಿತ.
ಓ ಖಚಿತ. ಅದು ಇವತ್ತು ಹೋಗ್ಲಿಲ್ಲ ಅಂದ್ರೆ ನಾಳೆನಾರು ಹೋಗೋದು.
ಆದ್ರೂ ಒಂದು ದಿವಸ ಟೈಮ್ ಉಳ್ಕೊಂಡಿರೋದಾ.
ಅಷ್ಟೇ, ಒಂದ್ ದಿವಸ ಆಯ್ತು ಎಕ್ಸ್ಟೆಂಡ್.
ಏನು ಒಂದಿನ ಆಯುಸ್ಸು ಹೆಚ್ಚಾಗಿರೋದಕ್ಕೆ.
ನಮ್ಮ ಸವಾಸ ಮಾಡಿ ಅದು ಹೊಂಟಾಯ್ತು. ಇರ್ಲಲ್ಲ ಬಿಡ,
ಹಂಗೆ ಹಿಡ್ಕೊಂಡು ಕುಯ್ದು ಬಿಸಾಕ್ಲಲ್ಲ.
ಕೈ ಹುಷಾರ್ ಮಚ್ಚ.
ಆಗಲಕ್ಕಲ್ಲ ಬಿಡಲ್ಲ, ಅಷ್ಟಪ್ಪನೇ ಹಾಕ್ಲತ್ತ ಏನಾಗಲ್ಲ.
ಕವ್ರ ಕವ್ರ್ಲಿ.
ಅದ್ರಲ್ಲಿ ನಾಲ್ಕು ಜನ ಇದ್ದೀವಿ, ನಾಲ್ಕು ಜನ ಯಾರಿಗೊಬ್ರಿಗೆ ಬಿದ್ದಿರ್ತದೆ, ಹಾಕೊಂಡು ಸಡೀರಿ.
ಸೆಣೀರಿ. ಕೈ ಹುಷಾರ್ಕೊಳ, ಹಂಗೆ. ಟೈಮ್ ಎಷ್ಟು ಮ್ಯಾಮ್?
12.
12 ಗಂಟೆ ಕರೆಕ್ಟಾಗೆ. ಆಹಾ, ಒಂದೇ ಕಡೆಗೆ ಹತ್ಕೊಂಡ್ಬಿಡ್ತ್ಕೊಳ.
ಪುಳ್ಳೆ ಪುಳ್ಳೆ ಮಾಡ್ಕೊ, ಪುಳ್ಳೆ ಮಾಡ್ಕೊ.
ನರಡಗೋಯ್ತೀವಿ ಅಷ್ಟೇ. ಕೆಲವ ಹಿಂಗೆಲ್ಲ ಸೂರಿ.
ಹ್ಞೂ.
ಸೂರಿ ಥೂ, ನಮ್ಮ ಐದ ವೈದ ಸೂರಿ ಸೂರಿ ಅಂದು ದಿನಕ್ಕೆ ಹತ್ತದಿ ಫೋನ್ ಮಾಡ್ತದದು ಗಂಡು. ಎಣ್ಣೆಲ್ಲ ಈಗ ಕೇಳಿದೆ, ಬಾಸುಮತಿಯ ಸಿಕ್ಕಿಲ್ಲ.
ಏನಾಗ್ತಿದ್ಯಪ್ಪ ಹುಲಿ?
ಏ ಇರ್ಲಿ ಇರ್ಲಿ, ಎಣ್ಣೆ ಎಣ್ಣೆ ಕೈಲಿರ್ಲ ನೀಟಾಗಿ ಸರ್ಪರ.
ಈರುಳ್ಳಿ ಇನ್ನೂ ಇಲ್ಲ, ಇನ್ನೂ ಕಾಯ್ಬೇಕು. ಇರ್ಲಲ್ಲೋ, ಇನ್ನೂ ಎಣ್ಣೆ ಬೇಕಲ್ಲೋ.
ಸೌದೆ ಹಾಕು, ಸೌದೆ ಹಾಕು ಸುದೀಪ್ ಹತ್ಕಂಗೆ.
ಈರುಳ್ಳಿ ಅಂದರೆ ಈರುಳ್ಳಿ.
ಹಾಂ ಸರಿ, ಈರುಳ್ಳಿ. ಹಾಂ.
ಹಾಂ,
ಪೈಪ್ ಕೊಡೋನು.
ಅನ್ನ ಆಯ್ತು ನೋಡು.
ಮಸೆಸ್ತೇನು ಹಾಕ್ಬಿಟ್ಟು ನೀನು.
ಒಂದು ಹಣ್ಣು ಕೈ ತಗೋಬೇಕು, ಒಂದು ಒಳ್ಳೆ ಉದ್ದು ಸೌಟ್ ತಗೋಬೇಕು.
ಇನ್ನೊಂದು ತಗೋ, ಇನ್ನೊಂದು ನೋಡ. ನೋಡಿ ಫ್ರೆಂಡ್ಸ್, ಒಂದೇ ಒಂದು ಚೂರು ನೀರು ಹಾಕಿಲ್ಲ, ಎಲ್ಲ ನೀರು ಅದೇ ಬಿಟ್ಕೊಂಡಿರೋದು.
ಹಾಂ.
ಇವಾಗ ಚಿಕನ್ ಮಸಾಲೆ ಹಾಕ್ಬಿಟ್ಟು
ಹ್ಞೂ.
ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಒಂದು 2 ನಿಮಿಷ ಬಿಟ್ಬಿಟ್ಟು ಆಮೇಲೆ ಸ್ವಲ್ಪ ನಮಗೆ ಎಷ್ಟು ಸಾಂಬಾರು ಬೇಕಷ್ಟು ನೀರು ಹಾಕ್ಕೊಂಬಿಟ್ಟು
ಹ್ಞೂ. ಹ್ಞೂ. ಹ್ಞೂ.
ಏ ಉರಿತಾಳು ಉರಿತಾಳು ಮೋಟ ಒಳಕ್ಕೆ.
ಬೇಯಿಸ್ಬಿಟ್ಟು ಇಳಿಸ್ಕೊಂಬಿಡೋದು.
ತಡಿ ತಡಿ ತಡಿ, ಅದು ಊಟಿ ಇದಾಗಿ.
ಇಟ್ಕೊ ಹಂಗೆ.
ಮುಸುಡಿ ನೋಡು. ಇನ್ನೊಂದು ಐತೆ ಎತ್ಕೊಳ್ಳಿ. ಲಾಸ್ಟ್ ಸ್ವಲ್ಪ ಹಾಕೋದ್ ಬಿಟ್ಟು ಮತ್ತೆ ಯಾಕೆ ಹಾಕ್ತಾರೆ? ಅವನು ಹಾಕಿದ್ ನಾನಲ್ಲ. ಮಂದಕ್ಕೆ ಆಗ್ಬಿಡು ಸಾಂಬಾರು, ಸಕ್ಕತ್ತಾಗಿರುತ್ತೆ.
ಯಾಕನಾ?
ಎಲ್ಲ ಹಾಕ್ಬೇಡ. ಇನ್ನೊಂಚೂರು ಮಂದಕ್ಕೆ ಕಳ್ಸ್ಕೊಳ್ವೆ.
ಹ್ಞೂ, ಸಾಕು ಸಾಕು, ಕಲ್ಸ್ಕೊಂಬಿಡೋದು ಫುಲ್ಲು. ಸ್ವಲ್ಪ ಹಾಕ್ಬಿಟ್ಟು ಅನ್ನ ಇಳಕ್ಬಿಡಿ ಹೇಳ್ತೀನಿ.
ಏ ಉರಿ ತಳ್ರಲ್ಲ, ಉರಿ ತಳ್ರಲ್ಲ ಒಳಗೆ.
ಸಾಂಬಾರು ಬಿಡು, ಸಾಂಬಾರು ಬಿಡು, ಸಾಕು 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 ಸಾಕು.
ಊಟ ಮಾತ್ರ ಬೆಂಕಿ.
ಹ್ಞೂ, ಸಾಕು ಸಾಕು.
ನೆಕ್ಸ್ಟ್ ಲೆವೆಲ್ ಸೇರುವ.
ಹಂಗೈತೆ ಮಚ್ಚ ಟೇಸ್ಟು. ಒಂದು ಪೀಸ್ ನೋಡು.
ಲೆಗ್ ಪೀಸ್ ಇಲ್ವಾ ಅಲ್ಲಿ?
ನೋಡಿ ಫ್ರೆಂಡ್ಸ್, <coughs> ಆಯಿತು ನೋಡಿ. ಟೈಮ್ ಎಷ್ಟು ಗಂಟೆ? 1:45. ಪ್ರಶಾಂತವಾಗಿದೆ ಜಾಗ,
ಇದು ಬಂದ್ಬಿಟ್ಟು ನಮ್ಮೂರಲ್ಲಿ ಮಾತಾಡೋದು ವಾಂಟೆಡ್ ಪ್ಲೇಸ್. ನಮಗೆಲ್ಲ ಪೀಸ್ಫುಲ್ ಲೈಫು ಮಸ್ತಾಗಿ ಅನ್ನಿಸ್ತೈತೆ, ನಮಗೇನು ಫೀಲೇ ಆಗ್ತಾಯಿಲ್ಲ.
ನಿಶಬ್ದ ನಿಶಬ್ದ. ಯಾವುದೋ ಗೂಬೆಯನ್ನು ಬಡ್ಕೊಂತೈತೆ ಅಷ್ಟೇ. ಇಲ್ಲಿ ಎಷ್ಟು ಡಫನ್ ಮಾಡಿದಾರೋ, ಎಷ್ಟು ತೇಲ್ಕೊಂಡೋಗಿದೆಯೋ.
ಇಲ್ಲ ಮಚ್ಚಿ, ನಿನ್ನೆ ಮೊನ್ನೆ
ಹ್ಞೂ ಹ್ಞೂ
ಯಾರೋ ಬೆಡ್ದಲ್ಲಿ ನೇಣು ಹಾಕೊಂಡು ಸತ್ತೋಗ್ಬಿಟ್ಟು ಒಂದು ಪರ್ಸನು.
ಹಾಂ
ಇನ್ನೂ ಯಾವ ಊರವ್ರು ಅಂತ ಗೊತ್ತಾಗಿಲ್ಲ, ಆದರೂ ಡಫನ್ ಮಾಡಿದ್ರು.
ಹಾಂ,
ಮೊನ್ನೆ ಸತ್ತೋಗೋರಂತೆ.
ಎಲ್ಲಿ?
ಇಲ್ಲೇ ಮೇಲ್ಗಡೆ, ಇಲ್ಲಿಂದ ಒಂದು 50 ಮೀಟ್ರು ಅನ್ಕೋ, 50-100 ಮೀಟ್ರು ಅಷ್ಟೇ.
ಅಯ್, ಅಷ್ಟೇನಾ? ಮೊನ್ನೆನಾ?
ಮೊನ್ನೆ ಲೇ, ಮೊನ್ನೆ ಅಂದರೆ 4-5 ದಿವಸದ ಹಿಂದೆ.
ಸ್ವಾಮಿ, ಹೇಳ್ಬೇಕು ತಾನೆ ಮೊದ್ಲಿಗೆನೆ.
ಮೊದ್ಲಾಗೇನು ಅದೊಂಥರ ಪೀಸ್ಫುಲ್ ಲೈಫು.
ಏನು ನೋಡ್ತೀರೋ ಥರ ಚೆನ್ನಾಗಿದೆ, ಎಕ್ಸ್ಪೀರಿಯನ್ಸ್ ಆಗ್ಬೇಕು ಇವೆಲ್ಲ.
ಎಲ್ಲ ಮಾಡಿದ್ರೇ ಮಸ್ತಾಗಿರೋದು ಲೈಫಲ್ಲಿ.
ಓಕೆ ಫ್ರೆಂಡ್ಸ್, ಹೋಗಿ ಮಲ್ಕೊಳ್ಳೋದೆ. ಬನ್ನಿ ತೋರಿಸ್ತೀನಿ ಮಲ್ಕೊಂಡಿರೋ ಜಾಗ ಹೆಂಗಿದೆ ಅಂತ, ಹೆಂಗೆ ರೆಡಿ ಮಾಡಿದ್ದೀವಿ ಅಂತ. ಹೇಗಿದೆ? ನಾವು ಏನು ಇಲ್ದೇ ಬರಲ್ಲ, ಎಲ್ಲ ರೆಡಿಯಾಗಿ ಬಂದಿರ್ತೀವಿ. ಅಂತ ಹುಡುಗಿ ಸಿಗ್ಬೇಕಾದ್ರೆ ಪುಣ್ಯ ಮಾಡಬೇಕಿತ್ತು
ಅಲ್ವಾ? ನಮ್ಮ ದೇವತೆ ಕಣವಲ್ಲ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಎದ್ದು ಕಂಟಿನ್ಯೂ ಮಾಡಬೇಕು. ಆ ಟೈಮ್ ಬಂದು 2:30 ಆಗಿದೆ. ಸೊ ಇಲ್ಲಿ ಏನು ಅಂಥದ್ದೇನಿಲ್ಲ, ಚೆನ್ನಾಗಿದೆ ಪ್ಲೇಸು ಅಂತ ಭಯ ಏನಿಲ್ಲ, ಆರಾಮಾಗಿರ್ಬೋದು. ಭಯ ಏನಕ್ಕೆ? ಭಯ ಪಟ್ಟರೆ ಭಯ ಪಡ್ತಾನೆ ಇರಬೇಕಾಗುತ್ತೆ. ಯಾವುದಕ್ಕೂ ಭಯ ಪಡಬಾರ್ದು, ನುಗ್ತಾ ಇರಬೇಕು ಸುಮ್ಮನೆ ಪೀಸಾಗೆ. ನಿದ್ದೆ ಬರ್ತಿದೆ, ಬೆಳಿಗ್ಗೆ ಸಿಗೋಣ. Okay friends, good night.